5 ಜನರಿಗೆ ಕೊಂದಿದ್ರು ಮಂಗಳೂರಲ್ಲಿ, ನಿಮ್ಗೆ ಗೊತ್ತಿದೆ. ನಾವು ಯಾರು ಬಂದು ಅದಕ್ಕೆ ಯಾವ್ದಾರು ಬಣ್ಣ ಕೊಡೋದು, ಅದಕ್ಕೆ ಇದು ಕೊಡೋದು, ಜಾತಿ ಬಣ್ಣ ಕೊಡೋದು ಮಾಡಿದ್ವಿ. ಯಾರು ಮಾಡಿದಾರೆ ಅವ್ರು ಶಿಕ್ಷೆ ಕೊಡು ಅಂತ ಹೇಳಿದ್ವಿ. ಇದೇ ಥರ ಇದು ಯಾರು ಮಾಡಿದಾರೆ ಶಿಕ್ಷೆ ಕೊಡೋದು.
ಮತ್ತು ಕಠಿಣ ಆದಂಥ ಶಿಕ್ಷೆ ಕೊಡಬೇಕು. ಮುಂದೆ ಯಾರೂ ಇಂಥದ್ದು ಮಾಡಬಾರ್ದು, ನಮ್ಮ ರಾಜ್ಯದಲ್ಲಿ ಆಗಲಿ, ವಿಶೇಷವಾಗಿ ನಮ್ಮ ಮಹಾನಗರದಲ್ಲಿ.
BJPಯವರು ಹೆಣದ ಮೇಲೆ ಇಂಥ ಇದರ ಮೇಲೆ ರಾಜಕಾರಣ ಮಾಡೋರು. ಇದು ಮಂಗಳೂರಲ್ಲಿ ಒಂದು ಘಟನೆ ಆಗಿತ್ತು. 5 ಜನರಿಗೆ ಒಂದು ಫ್ಯಾಮಿಲಿದವ್ರಿಗೆ ಒಬ್ಬರು ಹಡ್ದೋಗಿದ್ರು. ನಾವು ಅದಕ್ಕೆ ಏನಾರು ಬಣ್ಣ ಏನಾರು ಕೊಟ್ವಿ. ಅಮಾನವೀಯ ಕೃತ್ಯ ಯಾವ ಸಮಾಜದವರು ಮಾಡಿದ್ರು ಅಮಾನವೀಯ ಕೃತ್ಯ.
ಇದಕ್ಕೆ ನಾವು ಯಾರು ಮತ್ತು ಜಾತಿ, ಸಮಾಜ, ಆ ಧರ್ಮ ಈ ಧರ್ಮ ಇಲ್ಲ. ಇದು ಮನುಷ್ಯತ್ವದ ಮಾತಿದು, ಇದು ಹ್ಯೂಮನ್ ಬೀಯಿಂಗ್.
ಮಾನವೀಯತೆ.
ಅದರ ಸಲುವಾಗಿ ನಾವು ಯಾರೂ ಇದಕ್ಕೆ ಟಾಲರೇಟ್ ಮಾಡೋದಿಲ್ಲ, ಸಹನ್ ಮಾಡೋದಿಲ್ಲ, ಎಲ್ಲರೂ ಕಂಡಮ್ ಮಾಡ್ತೀವಿ.
ನೇಹಾ ಹಿರೇಮಠ್ ಕೊಲೆಗೈದ ಆರೋಪಿಗೆ ಕಠಿಣ ಶಿಕ್ಷೆ ಅಂಜುಮನ್ ಆಗ್ರಹ. ಸಾವಿನ ಮನೆಯಲ್ಲಿ ರಾಜಕೀಯ ಮಾಡಬೇಡಿ ಅಂಜುಮನ್ ಸಂಸ್ಥೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ಗುರುವಾರ ದಿನದಂದು ಕಾಂಗ್ರೆಸ್ ಪಕ್ಷದ ಹುಬ್ಬಳ್ಳಿಯ ಮಹಾನಗರ ಪಾಲಿಕೆ ಸದಸ್ಯರಾದ ನಿರಂಜನ್ ಹಿರೇಮಠರವರ ಪುತ್ರಿ ನೇಹಾ ಹಿರೇಮಠ್ ಎಂಬವಳನ್ನ ಫಯಾಜ್ ಎಂಬ ಯುವಕ ಬರ್ಬರವಾಗಿ ಕೊಲೆ ಮಾಡಿದ್ದನ್ನ ಹುಬ್ಬಳ್ಳಿ ಧಾರವಾಡ ಅಂಜುಮನ್ ಸಂಸ್ಥೆ ತೀವ್ರವಾಗಿ ಖಂಡಿಸಿದೆ. ಈ ಪ್ರಕರಣದ ಆರೋಪಿಗೆ ಕಠಿಣ ಶಿಕ್ಷೆಯನ್ನ ನೀಡಬೇಕೆಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರಿಗೆ ಅಂಜುಮನ್ ಸಂಸ್ಥೆ ಮನವಿ ಪತ್ರವನ್ನ ಸಲ್ಲಿಸಿದರು. ನಂತರ ಸುದ್ದಿಗಾರರೊಂದಿಗೆ ಹುಬ್ಬಳ್ಳಿ ಧಾರವಾಡ ಅಂಜುಮನ್ ಸಂಸ್ಥೆ ಅಧ್ಯಕ್ಷರು ಹಾಗೂ ಮಾಜಿ ಸಚಿವ ಎಎಂ ಹಿಂದಸ್ಗಿರಿ ಮಾತನಾಡಿ, ಕೊಲೆಗಾರನಿಗೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಧಾರವಾಡ ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾದ ಇಸ್ಮಾಯಿಲ್ ತಮಟ್ಕಾರ್ ಮಾತನಾಡಿ, ವಿದ್ಯಾರ್ಥಿ ಮಾಡಿದ ಕೊಲೆಗೆ ಯಾವುದೇ ಜಾತಿ ಧರ್ಮಕ್ಕೆ ಸಂಬಂಧ ಇಲ್ಲ. ಕೊಲೆ ಪ್ರಕರಣವನ್ನ ತೀವ್ರವಾಗಿ ಖಂಡಿಸುತ್ತೇವೆ. ಸಾವಿನ ಮನೆಯಲ್ಲಿ ರಾಜಕೀಯ ಮಾಡಬೇಡಿ ಎಂದು ಹೇಳಿದರು. ಹುಬ್ಬಳ್ಳಿ ಧಾರವಾಡ ಅಂಜುಮನ್ ಸಂಸ್ಥೆ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ನೂರಾರು ಸದಸ್ಯರು ಇದ್ದರು.
ಇರುವುದರಿಂದ DCಗೆ ತಮ್ಮ ಮುಖಾಂತರ ಕಮಿಷನರ್ ಲೀವ್ ಇದಾರಂತ, ಆದ ಕಾರಣದಿಂದ DC ಅವರಿಗೆ ತಮ್ಮ ಮುಖಾಂತರ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಇದು ನಿನ್ನೆ ಏನಾಗಿದೆ, ಸ್ಟೂಡೆಂಟಿಗೆ ಏನಾಗಿದೆ ಘಟನೆ. ಸ್ಟೂಡೆಂಟ್ ಅಂದ್ರೆ ಇದಕ್ಕೆ ಜಾತಿ ಇಲ್ಲ ಏನಿಲ್ಲ, ಸ್ಟೂಡೆಂಟ್ ಇದೆ ಸ್ಟೂಡೆಂಟ್. ಒಂದು ಸ್ಟೂಡೆಂಟ್, ಅದು ಲೇಡಿ ಸ್ಟೂಡೆಂಟಿಗೆ ಏನು ಕೊಲೆ ಆಗಿದೆ. ಅದಕ್ಕೆ ನಾವೆಲ್ಲ ಎರಡು ಅಂಜುಮನ್ದವರು, ಇಡೀ ಮುಸ್ಲಿಂ ಸಮಾಜದವರು ಹುಬ್ಳಿ ಧಾರವಾಡದ ಖಂಡನೆಯನ್ನು ಮಾಡ್ತೇವೆ. ಇದಕ್ಕೆ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಕೇಸನ್ನು ಹಾಕಿ ಆದಷ್ಟು ಬೇಗನೆ ಯಾರು ಮಾಡಿದ್ದಾರೆ ಅವ್ರ ಹಕ್ಕಿಗೆ ಸಜಾ ಆಗಬೇಕಂತ ನಮ್ಮೆಲ್ಲರ ನಿರ್ಧಾರ ಮತ್ತು ಆಸೆ ಇದೆ.
ನಿನ್ನೆ ಹುಬ್ಬಳ್ಳಿಯಲ್ಲಿ BVBದಲ್ಲಿ ಒಂದು ದುರ್ಘಟನೆ ಆಗಿದೆ. ಒಬ್ಬ ಹುಡುಗ ಒಂದು ವಿದ್ಯಾರ್ಥಿನಿಗೆ ಕೊಲೆ ಮಾಡಿದ್ದಾನೆ. ನಾವು ಹುಬ್ಬಳ್ಳಿ ಅಂಜುಮನ್ ಮತ್ತು ಧಾರವಾಡ ಅಂಜುಮನ್ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಧರ್ಮದ ಗುರುಗಳು, ಮುಫ್ತಿ ಆದಂಥ ಅವರು ಎಲ್ಲರೂ ಕೂಡಿ ಇವತ್ತಿನ ದಿವಸ ಪೊಲೀಸ್ ಸ್ಟೇಷನ್, ಅದು ಕಮಿಷನರ್ ಆಫ್ ಪೊಲೀಸ್ ಧಾರವಾಡದಲ್ಲಿ ಬಂದು ನಾವು ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಇದು ನಾವು ಯಾರೂ ಇದಕ್ಕೆ ಸಹನ್ ಮಾಡುವುದಿಲ್ಲ. ಭಾಳ ವಿಚಿತ್ರದ ಆದಂಥ ಒಂದು ಘಟನೆ. ಇದಕ್ಕೆ ನಾವು ಸಂಪೂರ್ಣವಾಗಿ ಖಂಡಿಸ್ತೀವಿ ಮತ್ತು ಸರ್ಕಾರ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, DC ಅವರಾಗಲಿ ಇದಕ್ಕೆ ಕಠಿಣವಾದಂಥ ಶಿಕ್ಷೆ ಕೊಡಬೇಕಂತ ನಾವು ಎಲ್ಲರೂ ಒತ್ತಾಯ ಮಾಡ್ತೀವಿ, ಆಗ್ರಹ ಮಾಡ್ತೀವಿ. ನಮ್ಮ ಮಹಾನಗರ ಆಗಲಿ, ನಮ್ಮ ರಾಜ್ಯದಲ್ಲಿ ಇಂಥ ಘಟನೆ ಆಗಬಾರ್ದು. ಇದಕ್ಕೆ ನಾವು ಯಾರು ಮತ್ತು ಜಾತಿ, ಸಮಾಜ, ಆ ಧರ್ಮ, ಈ ಧರ್ಮ ಇಲ್ಲ. ಇದು ಮನುಷ್ಯತ್ವದ ಮಾತಿದು, ಇದು ಹ್ಯೂಮನ್ ಬೀಯಿಂಗ್.
ಮಾನವೀಯತೆ.
ಅದರ ಸಲುವಾಗಿ ನಾವು ಯಾರೂ ಇದಕ್ಕೆ ಟಾಲರೇಟ್ ಮಾಡೋದಿಲ್ಲ, ಸಹನ್ ಮಾಡೋದಿಲ್ಲ, ಎಲ್ಲರೂ ಕಂಡಮ್ ಮಾಡ್ತೀವಿ. ಇಂಥವ್ರಿಗೆ ಶಿಕ್ಷೆ ಕೊಡ್ಬೇಕನ್ ಕೆಲಸ. ಮತ್ತು ಅವ ಏನು ಯಾವ್ದಾರ ಒಂದು ಔಷಧ ತೊಗೊಂಡಿದ್ದ, ಏನು ಡ್ರಗ್ ತೊಗೊಂಡಿದ್ದ, ಅದಕ್ಕೆ ಪರಿಶೀಲನೆ ಮಾಡಬೇಕು ಮತ್ತು ಕಠಿಣ ಆದಂಥ ಶಿಕ್ಷೆ ಕೊಡಬೇಕು. ಮುಂದೆ ಯಾರೂ ಇಂಥದ್ದು ಮಾಡಬಾರ್ದು, ನಮ್ಮ ರಾಜ್ಯದಲ್ಲಿ ಆಗಲಿ, ವಿಶೇಷವಾಗಿ ನಮ್ಮ ಮಹಾನಗರದಲ್ಲಿ. ನನ್ನ ಜೊತೆಗೆ ಎಲ್ಲರೂ ಮಹಾನಗರ ಸಭೆ ಸದಸ್ಯರು ಬಂದಿದ್ದಾರೆ ಮತ್ತು ವಿಶೇಷವಾಗಿ ನಮ್ಮ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದಂಥ ಇಸ್ಮಾಯಿಲ್ ತಮಡಗರ್ ಸಾಹೇಬರು ಬಂದಿದ್ದಾರೆ, ನಮ್ಮ ಮುಫ್ತಿ ಸಾಹೇಬರು ಬಂದಿದ್ದಾರೆ, ಮೌಲಾನಾ ಮೊಹಮ್ಮದ್ ಯೂಸುಫ್ ಸಾಹೇಬರು ಅವರು ನಮ್ಮ ಜೊತೆಗೆ ಬಂದು ಇದಕ್ಕೆ ನಮ್ಮ ಏನು ಇದು ಅದ ವಿನಂತಿ ಅದ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೂ, ವಿಶೇಷವಾಗಿ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು DCಗೆ, ಇದು ನಮ್ಮ ಮನವಿಯನ್ನು ಸರ್ಕಾರಕ್ಕೆ ಕಳಿಸ್ಬೇಕನ್ಕಂತ ಸಹ ನಾವು ಒತ್ತಾಯ ಮಾಡ್ತೀವಿ.
ನಿನ್ನೆ ಆಗಿದ್ದ ಘಟನೆಯನ್ನು ಖಂಡನೆ ಮಾಡಲಿಕ್ಕೆ ಧಾರವಾಡ ಹಾಗೂ ಹುಬ್ಬಳ್ಳಿ ಅಂಜುಮನ್ದವರು ಈ ಕಮಿಷನರ್ ಆಫೀಸಿಗೆ ಬಂದಿದ್ದೇವೆ. ಒಂದು ಮನವಿಯನ್ನು ಕೊಡಲಿಕ್ಕೆ ಬಯಸ್ತೇವೆ. ಹುಬ್ಬಳ್ಳಿ ಧಾರವಾಡ ಅಂಜುಮನ್ ಸಂಸ್ಥೆಯವರು ಶಿಕ್ಷಣ ಸಂಸ್ಥೆಗಳು ನಡೆಸ್ತಾರೆ. ಸಾವಿರಾರು, ಹತ್ತತ್ತು ಸಾವಿರ ಸ್ಟೂಡೆಂಟ್ಸ್ ಎರಡೂ ಸಂಸ್ಥೆ ಒಳಗೆ ಕಲಿತಾವೆ. ಆ ಸ್ಟೂಡೆಂಟು ಏನಾರು ಆದ್ರೆ ಅದರ ದುಃಖ ನಮಗೆ ಅರ್ಥ ಆಗತ್ತೆ. ಆಮೇಲೆ ತಂದೆ ತಾಯಿ ಪಾಲಕರ ನೋವನ್ನು ನಾವು ಅರ್ಥ ಮಾಡ್ಕೋತೀವಿ. ಯಾಕಂದ್ರೆ ನಾವು ಸಂಸ್ಥೆ, ಶಿಕ್ಷಣ ಸಂಸ್ಥೆಗಳು ನಾವು ಸ್ವಂತ ನಡೆಸ್ತೇವೆ ಮತ್ತು ಎಲ್ಲ ಸಮಾಜದವರು ನಮ್ಮಲ್ಲೇ ಸ್ಟೂಡೆಂಟ್ಸ್ ಇದ್ದಾರೆ. ಅವ್ರ ನೋವು ನಾವು ಅರ್ಥ ಮಾಡ್ಕೋತೀವಿ. ಈ ಸಂಪೂರ್ಣ ನಾವು ನಿರಂಜನ್ ಹಿರೇಮಠ ಅವರ ಪರವಾಗಿ ಇದು ಇದ್ದೇವೆ. ನಾವು ಎಲ್ಲ ಸಮಾಜದವರು ಅವರ ಫ್ಯಾಮ್ಲಿ ಪರವಾಗಿದ್ದೇವೆ. ಆ ನೇಹಾದ ಜಸ್ಟಿಸ್ ಕೊಡಲಿಕ್ಕೆ ನಾವು ಎಲ್ಲರೂ ಬದ್ಧವಾಗಿದ್ದೇವೆ. ನಾವು ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಈ ಕೇಸ್ ನಡೆಸಿ ಆದಷ್ಟು ಆದಷ್ಟು ಕಠಿಣ ಕ್ರಮ, ಸಜಾ ಅವ್ರಿಗೆ ಯಾರು ಇದು ಕೃತ್ಯ ಮಾಡಿದ್ದಾರೆ ಅವ್ರಿಗೆ ಕೊಡಿಸ್ಬೇಕಂತ ಕ್ರಮ, ಕಠಿಣ ಶಿಕ್ಷೆ ಕೊಡಿಸ್ಬೇಕಂತ ನಾವೆಲ್ಲರೂ ಮನವಿ ಮಾಡ್ಲಿಕ್ಕೆ ಬಂದಿದ್ದೇವೆ.
ಶಿಕ್ಷೆ ಶಿಕ್ಷೆ.
ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಹಾಕಿ ಮಾಡಬೇಕು. ಇದನ್ನೇ ಹ್ಯೂಮನ್ ಸಾಹೇಬ್ರ ಇಂಡಸ್ಟ್ರಿ ಸಾಹೇಬ್ರ ಹೇಳಿದಂಗೆ ಇದು ಇನ್ಹ್ಯೂಮನ್, ಇದಕ್ಕೂ ಯಾವುದು ಜಾತಿ ಇದು ಸಂಬಂಧ ಇಲ್ಲ. ಇದಕ್ಕೆ ರಾಜಕಾರಣ ಬಣ ಕೊಡಬಾರ್ದು. ಇದಕ್ಕೆ ಯಾವ ಸಮಾಜದವ್ರು ಇದ್ದರು ಏನವ್ರು ಇದ್ದರು ಇದು ಅಮಾನವೀಯ ಕೃತ್ಯನ ಅದಕ್ಕೆ ಖಂಡನೆ ಮಾಡಲಿಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಸರ್ಕಾರದವರಾಗಲಿ ಅತಿ ಶೀಘ್ರದಲ್ಲಿ ಕ್ರಮವನ್ನು ತಗೊಂಡು ಶಿಕ್ಷೆಯನ್ನು, ಕಠಿಣ ಶಿಕ್ಷೆಯನ್ನು ಕೊಡಲಿಕ್ಕೆ ನಮ್ಮೆಲ್ಲರ ಆಸೆ ಇದೆ ಅಂತ ಹೇಳಿ ಸರ್.
ABP ಅವರು ಕೂಡ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕಿ ಇದ್ರ ಬಗ್ಗೆ
ನೋಡ್ರಿ,
ಇಂಥ ಅನೇಕ
BJPಯವರು ಹೆಣದ ಮೇಲೆ ಇಂಥ ಇದರ ಮೇಲೆ ರಾಜಕಾರಣ ಮಾಡೋರು. ಇದು ಮಂಗಳೂರಲ್ಲಿ ಒಂದು ಘಟನೆ ಆಗಿತ್ತು. 5 ಜನರು ಒಂದು ಫ್ಯಾಮ್ಲಿದವ್ರಿಗೆ ಒಬ್ಬರು ಹಡ್ದೋಗಿದ್ರು. ನಾವು ಅದಕ್ಕೆ ಏನಾರು ಬಣ್ಣ ಏನಾರು ಕೊಟ್ವಿ. ಅಮಾನವೀಯ ಕೃತ್ಯ ಯಾವ ಸಮಾಜದವರು ಮಾಡಿದರು ಅಮಾನವೀಯ ಕೃತ್ಯನ 5 ಜನರಿಗೆ ಕೊಂದಿದ್ರು ಮಂಗಳೂರಲ್ಲಿ, ನಿಮ್ಗೆ ಗೊತ್ತಿದೆ. ನಾವು ಯಾರು ಬಂದು ಅದಕ್ಕೆ ಯಾವ್ದಾರು ಬಣ್ಣ ಕೊಡೋದು, ಅದಕ್ಕೆ ಇದು ಕೊಡೋದು, ಜಾತಿ ಬಣ್ಣ ಕೊಡೋದು ಮಾಡಿದ್ವಿ. ಯಾರು ಮಾಡಿದ್ದಾರೆ ಅವ್ರು ಶಿಕ್ಷೆ ಕೊಡು ಅಂತ ಹೇಳಿದ್ವಿ. ಇದೇ ಥರ ಇದು ಯಾರು ಮಾಡಿದಾರೆ ಶಿಕ್ಷೆ ಕೊಡೋದು ಮಾಡಿದ್ವಿ. ಅದಕ್ಕೆ ನಾವೇನಾರು ಬಣ ಕೊಟ್ಟಿದ್ವಿ, ರಾಜಕಾರಣ ಮಾಡಿದ್ವಿ. ಈ ಹೆಣದ ಮೇಲೆ ರಾಜಕಾರಣ ಮಾಡೋದು, ಇಂಥ ಇಶ್ಯೂ ಮೇಲೆ ಮನೆಯವ್ರನ್ನೂ ಬೇರೆ ಇದೆ, ಸಂಸ್ಥೆಯವ್ರನ್ನೂ ಬೇರೆ ಇದೆ, ಇಂಥದ್ದಲ್ಲಿ ತಮ್ಮ ರಾಜಕಾರಣ ಮಾಡೋಕೆ ಬಂದ್ರೆ ಅದಕ್ಕೆ ನಮ್ಗೆ ಏನು ಮಾಡೋಂಗಿಲ್ಲ.
ಎರಡು ಸಮಾಜಕ್ಕೆ ಏನು ಹೇಳಕ್ ಬಯಸ್ತೀರಿ ಸರ್?
ಯಾವ ಸಮಾಜ ಇದ್ದರೂ ಇಂಥ ಘಟನೆ ಮಾಡೋದು ಕಠಿಣ ಶಿಕ್ಷೆ ಇಮಿಡಿಯೇಟ್ ಫಾಸ್ಟ್ ಟ್ರ್ಯಾಕಲ್ಲಿ ಹಾಕಿ ಮಾಡಬೇಕು. ಮತ್ತು ಇಂಥ ಇದಕ್ಕೆ ಫಾಸ್ಟ್ ಟ್ರ್ಯಾಕ್ ಸ್ಪೆಷಲ್ ಕಾನೂನು ತಂದು ಇಂಥ ಸ್ಟೂಡೆಂಟ್ ಆಗಲಿ, ಇಂಥ rarest of the rare case ಯಾವ ಆಗಿರ್ತಾವೆ ಅದಕ್ಕೆ ಫಾಸ್ಟ್ ನೀವು ಕೇಸ್ ಮಾಡಿ ದಂಡ ಕೊಡಕತ್ರ ಇದು ಘಟನೆಗಳು ಕಡಿಮೆ ಆಗ್ತಾವೆ ನನ್ನ ವೈಯಕ್ತಿಕ ಅನಿಸಿಕೆ.
ನಿನ್ನೆ ಹುಬ್ಬಳ್ಳಿಯಲ್ಲಿ ಆದಂಥ ಒಂದು ವಿದ್ಯಾರ್ಥಿನಿಯ ಬರ್ಬರೆಯ ಕೊಲೆ, ಅದನ್ನು ಖಂಡಿಸಿ ಧಾರವಾಡ ಅಂಜುಮನ್ ಇಸ್ಲಾಂ, ಹುಬ್ಳಿ ಅಂಜುಮನ್ ಇಸ್ಲಾಂ ಮತ್ತು ಹುಬ್ಳಿ ಧಾರವಾಡ ಶಹರದ ಎಲ್ಲ ಧರ್ಮಗುರುಗಳು, ಉಲಮಾಗಳ ಪರವಾಗಿ ನಾವು ಇಲ್ಲಿ ಇವತ್ತು ಒಂದು ಖಂಡನೆಯನ್ನು ಹೇಳಲಿಕ್ಕೆ ಬಯಸುತ್ತೀವಿ. ಏನು ಕೊಲೆ ಮಾಡಿದಾರಲ್ಲ ಅವರಿಗೆ ತಕ್ಷಣ ಕಠಿಣ ಶಿಕ್ಷೆ ಆಗಬೇಕು. ಈ ಥರ ಒಂದು ಶಿಕ್ಷೆ ಆಗಬೇಕು. ಆ ಶಿಕ್ಷೆ ಬೇರೆಯವರಿಗೆ ಮಾದರಿ ಆಗಬೇಕು. ಇನ್ನು ಮುಂದೆ ಯಾವ ಹೆಣ್ಮಗು ಕಾಲೇಜಿಗೆ ಬರಲಿಕ್ಕೆ ಹೆದರಬಾರ್ದು. ಯಾವ ಥರ ಬ್ಲ್ಯಾಕ್ ಮೇಲಿಂಗ್ ಆಗಲಿ, ರ್ಯಾಗಿಂಗ್ ಆಗಲಿ ಕಾಲೇಜಲ್ಲಿ ಆಗಬಾರ್ದು. ಆ ಥರದ ಒಂದು ಮಾದರಿಯಾದಂಥ ಒಂದು ಶಿಕ್ಷೆ ಈ ಕೆಲಸ ಮಾಡಿದವ್ರಿಗೆ ತಕ್ಷಣ ತಗೋಬೇಕಂತ ನಮ್ಮ ಎಲ್ಲ ವತಿಯಿಂದ ನಾವು ಒಂದು ಮನವಿ ಕೊಡಲಿಕ್ಕೆ ಕಮಿಷನರ್ ಆಫೀಸಿಗೆ ಬಂದಿದ್ದೀವಿ. ತಕ್ಷಣ ಇದು ಕ್ರಮ ತಗೋಬೇಕಂತ ವಿನಂತಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.